ಗಂಡ ಹೆಂಡತಿ ನಡುವೆ ಸಾಕಷ್ಟು ವೈಮನಸ್ಯ ಜಗಳಗಳು ಆಗುತ್ತಿದ್ದರೆ ಕೆಲವು ಬಾರಿ ಪರಸ್ತ್ರೀ ಆಕರ್ಷಣ ಅಥವಾ ಪರಪುರುಷನ ಆಕರ್ಷಣ ಇದಕ್ಕೆ ಆಗಿದೆ ಅಂತಲೇ ಅರ್ಥ ನೀವು ತಿಳಿದುಕೊಳ್ಳಬೇಕಾಗುತ್ತದೆ. ಕೆಲವು ಸಾರಿ ನಾವು ನೋಡಿರಬಹುದು, ಚೆನ್ನಾಗಿದ್ದ ಸಂಸಾರದಲ್ಲಿ ಇದ್ದಕ್ಕಿದ್ದ ಹಾಗೆ ಬಿರುಕುಗಳು ಕಾಣುತ್ತದೆ. ಗಂಡನಿಗೆ ಹೆಂಡತಿ ಕಂಡರೆ ಆಗುವುದೇ ಇಲ್ಲ, ಹೆಂಡತಿಗೂ ಕೂಡ ಗಂಡನ ಸ್ಪರ್ಶ ಕಂಡರೆ ಕೂಡ ಕಿಲೋಮೀಟರ್ಗಟ್ಟಲೆ ಓಡಿ ಹೋಗುತ್ತಾಳೆ. ಇದು ಸಾಮಾನ್ಯವಾಗಿ ನಾವು ನೋಡಿರುತ್ತೇವೆ. ಇದನ್ನು ಕೆಲವು ಬಾರಿ ದರಿದ್ರ ದೋಷಗಳು ಮನೆಯನ್ನು ಆವರಿಸಿದಾಗ ಅಥವಾ ಪರಪುರುಷ ಪರಸ್ತ್ರೀ ಆಗಮನದಿಂದ ಈ ಒಂದು ಸಮಸ್ಯೆಯನ್ನು ನೀವು ಎದುರಿಸಬೇಕಾಗುತ್ತದೆ. ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಲಿಲ್ಲ ಎಂದರೆ ಮನಃಶಾಂತಿ ಹಾಳಾಗುವುದರ ಜೊತೆಗೆ ದಾಂಪತ್ಯ ಜೀವನ ಕಾಲಕ್ರಮೇಣ ಮುಗಿದು ಹೋಗುತ್ತದೆ. ಅದಕ್ಕಾಗಿ ಕೆಲವು ತಂತ್ರಗಳನ್ನು ಇವತ್ತಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಟಚ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆಗಳಿದ್ದರೂ ಶಾಶ್ವತ ಮತ್ತು ಉಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಸಂಪರ್ಕಿಸಿ ಪರಿಹಾರವನ್ನು ಪಡೆದುಕೊಳ್ಳಿ. ಸಾಂಸಾರಿಕ ಜೀವನ ತುಂಬ ಚೆನ್ನಾಗಿರುತ್ತೆ. ಕೆಲವರಿಗೆ ಅದನ್ನು ನೋಡಿದರೆ ಸಹಿಸಲು ಆಗುವುದಿಲ್ಲ. ಗಂಡ ಹೆಂಡತಿ ಪ್ರೀತಿಯಿಂದ ಇರಲು ಬಿಡುವುದಿಲ್ಲ. ಕಾಲಕ್ರಮೇಣ ಬರುತ್ತಾ ಬರುತ್ತಾ ಜಗತ್ತಿನ ಜೀವನವೇ ಬೇಡ ಎನ್ನುವ ಮಟ್ಟಿಗೆ ದಾಂಪತ್ಯ ಜೀವನ ಹಾಳಾಗುವುದನ್ನು ನಾವು ನೋಡಿರುತ್ತೇವೆ. ಅದಕ್ಕೆ ಕೆಲವರ ದೃಷ್ಟಿದೋಷಗಳು ಒಂದು ಕಾರಣವಾದರೆ ಮತ್ತೊಂದು ಕಾರಣ ಪರಸ್ತ್ರೀ ಅಥವಾ ಪರಪುರುಷರ ಆಗಮನ ಇದಕ್ಕೆ ಆಗಿರುತ್ತದೆ. ಅದಕ್ಕೆ ಪರಿಹಾರವೇ ಈ ಸರಳ ತಂತ್ರ, ಗಂಡನ ಅಥವಾ ಹೆಂಡತಿಯ ವಶೀಕರಣ ತಂತ್ರ. ಇದನ್ನು ಮಾಡಲು ಕೆಲವು ವಸ್ತುಗಳು ಬೇಕಾಗುತ್ತೆ. ಅರಳಿ ಮರದ ಬುಡದಲ್ಲಿ ಬಿದ್ದಿರುವಂತಹ ಒಣ ಅರಳಿ ಕಡ್ಡಿಗಳು ಮತ್ತು ಬೇವಿನ ಕಡ್ಡಿಗಳು. ಮೂರು ಒಣ ಅರಳಿ ಕಡ್ಡಿಗಳು, ಮೂರು ಬೇವಿನ ಕಡ್ಡಿಗಳನ್ನು ತೆಗೆದುಕೊಂಡು ಬಂದು ಅದನ್ನು ಅರಿಶಿಣದ ದಾರದಲ್ಲಿ ಗಂಟು ಹಾಕಿ, ಮೂರು ಗಂಟು ಹಾಕಿ ಕಟ್ಟಿ ಹಾಕಬೇಕು. ಒಂದು ಬಿಳಿಯ ಕಾಗದದ ಮೇಲೆ ಅರಿಶಿಣ, ಕುಂಕುಮ ಮತ್ತು ಈ ಗಂಟು ಹಾಕಿ ಕಟ್ಟಿದ ಕಡ್ಡಿಗಳು ಇಷ್ಟನ್ನು ಇಡಬೇಕು. ಯಾವುದೇ ಒಂದು ತಂತ್ರ ಮಾಡಬೇಕಾದರೂ ಅದಕ್ಕೆ ಕಾಮೇಶ್ವರಿಯ ಅನುಗ್ರಹ ಆಗಿರಬೇಕು. ಓಂ ನಮೋ ಕಾಮಕಾಮೇಶ್ವರಿಯೇ ನಮಃ ವಶ್ಯಂ ಸ್ವಾಹ ಹಾಗಂತ ಇಪ್ಪತ್ತೊಂದು ಬಾರಿ ಈ ಮಂತ್ರವನ್ನು ಹೇಳಬೇಕು. ವಶೀಕರಣ ಮಾಡುವಾಗ ಕಾಮೇಶ್ವರಿ ಮಂತ್ರ ಅದ್ಭುತವಾದ ಯಶಸ್ಸು ಕೊಡುವಂತಹ ಶಕ್ತಿಯುತವಾದ ಮಂತ್ರ ಇದಾಗಿರುತ್ತದೆ. ಒಂದು ಕಪ್ಪು ಬಟ್ಟೆಗೆ ಎಲ್ಲವನ್ನು ಸೇರಿಸಿ ಗಂಟು ಕಟ್ಟಿ ಅದನ್ನು ದಿಂಬಿನ ಕೆಳಗೆ ಮೂರು ದಿನ ಇಡಬೇಕು. ನಾಲ್ಕನೇ ದಿನ ಬೆಳಿಗ್ಗೆ ಅದನ್ನು ತೆಗೆದುಕೊಂಡು ಹೋಗಿ ಮನೆಯ ಒಲೆ ಅಥವಾ ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಕರ್ಪೂರ, ಪಚ್ಚೆ ಕರ್ಪೂರಗಳನ್ನು ಹಾಕಿ ಅದನ್ನು ಬೆಂಕಿ ಹಾಕಿ ಸುಟ್ಟು ಹಾಕಬೇಕು.
ಸುಟ್ಟಿದ ನಂತರ ಬಂದ ಬೂದಿಯನ್ನು ಅವರಿಗೆ ಗೊತ್ತಾಗದ ರೀತಿಯಲ್ಲಿ ಗಂಡ ಅಥವಾ ಹೆಂಡತಿಯ ತಲೆಗೆ ಸವರಬೇಕು. ಈ ರೀತಿ ಮಾಡಿ ನಿಮ್ಮ ಗಂಡ ಅಥವಾ ಹೆಂಡತಿ ನೀವು ಹೇಳಿದ ಹಾಗೆ ಕೇಳುತ್ತಾರೆ. ದಾಂಪತ್ಯ ಜೀವನದಲ್ಲಿ ಬಿರುಕು ಅನ್ನುವುದು ಬರುವುದಿಲ್ಲ. ಒಡೆದು ಹೋದ ಸಂಸಾರಗಳು ಕಾಲಕ್ರಮೇಣ ಸರಿ ಹೋಗುತ್ತದೆ. ಡೈವರ್ಸ್ ತನಕ ಬಂದಿದ್ದರೂ ಕೂಡ ವಿವಾಹ ವಿಚ್ಛೇದನ ಆಗದೆ ಮನೆಯಲ್ಲಿ ಸಂಸಾರಿಕ ಜೀವನ ತುಂಬ ಚೆನ್ನಾಗಿ ನಡೆಯುತ್ತದೆ. ಒಂದು ವೇಳೆ ನಿಮ್ಮ ಸ್ನೇಹಿತರಿಗೆ ಅಥವಾ ಸಂಬಂಧಿಕರಿಗೆ ಇಂತಹ ಸಮಸ್ಯೆ ಇದ್ದರೆ ಈ ವಿಡಿಯೋಗಳನ್ನು ಇವತ್ತೇ ಅವರಿಗೆ ಶೇರ್ ಮಾಡಿ. ಜೀವನದಲ್ಲಿರುವಂತಹ ಸಾಕಷ್ಟು ಸಮಸ್ಯೆಗಳು ಮತ್ತು ವಶೀಕರಣ ತಂತ್ರಗಳು ನಡೆಯಬೇಕು ಅನ್ನುವುದಾದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಫೋನ್ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡುತ್ತೇನೆ. ಧನ್ಯವಾದಗಳು.